ಸೊ ಈ ಬಿಟ್ಟರ್ ಅಂಬೇಡ್ಕರ್ ಇದೆಯಲ್ಲ, ನಮ್ಗೆ ಅಂಬೇಡ್ಕರ್ನ ಓದ್ತಾ ಇದ್ರೆ ಹಿಸ್ಟ್ರಿಯ ಬಿಟ್ಟರ್ ಫ್ರೂಟ್ ಸಿಗುತ್ತೆ ನಮ್ಗೆ ತಿನ್ನೋದಕ್ಕೆ ಅಂತ ನಾನು ಅನ್ಕೊಂಡಿದ್ದೀನಿ. ಇದು ಬಿಟ್ಟರ್ ಫ್ರೂಟ್. ನಾವು ಏಕಲವ್ಯ ಅಂತ ಆದಿಮದಲ್ಲಿರೋ ಒಂದು ನಾಟಕ ಮಾಡಿದ್ವಿ. ಆ ನಾಟಕದಲ್ಲಿ ಏಕಲವ್ಯ ಮೊದಲ ಬಾರಿಗೆ ಆ ಅಕಾಡೆಮಿಕ್ ಸ್ಕೂಲ್ಗೆ ಅಡ್ಮಿಷನ್ ಸಿಗದೆ ದ್ರೋಣನಿಂದ ತಿರಸ್ಕೃತನಾಗಿ ಬಂದಾಗ ಅವನು ಪೂರ್ತಿ ಕುಸಿದು ಹೋಗ್ತಾನೆ, ನಿಸ್ತೇಜ ಆಗ್ತಾನೆ, ಅವನ ಆತ್ಮವಿಶ್ವಾಸ ಸಂಪೂರ್ಣವಾಗಿ ಸತ್ತೋಗುತ್ತೆ. ಅವಾಗ ಶಕ್ತಿನ ಕೇಳ್ಕೊಳ್ತಾನೆ. ಶಕ್ತಿ ಮತ್ತು ಅವನ ಮಧ್ಯೆ ಒಂದು ಮಾತುಕತೆ ಡೈಲಾಗ್ ನಡೀತದೆ. ಕೇಳ್ತಾಳೆ, ಯಾಕೆ ಏಕಲವ್ಯ ಹೀಗೆ ನೀನು ಭೂಮಿಗೆ ಕುಸಿದು ಬಿದ್ದಿದ್ದೀಯ ಹತಾಶನಾಗಿ? ಅದಕ್ಕೆ ಏಕಲವ್ಯ ಹೇಳ್ತಾರೆ, ನಾನೊಂದು ಕಹಿ ಹಣ್ಣನ್ನ ಕಚ್ಚಿದೆ. ಹೌದಾ, ಏನಂದ್ರೆ ಅದರ ಹೆಸರು ವಿದ್ಯೆ ಅಂತಾರೆ. ಆ ವಿದ್ಯೆಯ ಕಹಿ ಹಣ್ಣನ್ನು ನಾನು ಕಚ್ಚಿದೆ, ಅದು ನನ್ನನ್ನು ಈ ತರ ಒಂದು ಸಂಪೂರ್ಣವಾಗಿ ನನ್ನನ್ನು ಟರ್ಮಿನೇಟ್ ಮಾಡಿ ಇಲ್ಲಿ ತಂದಾಕಿದೆ ಅನ್ನೋ ಮಾತನ್ನ ಹೇಳ್ತಾರೆ. ಆ ಕಾರಣಕ್ಕಾಗಿ ನನ್ಗನ್ಸಿರೋಂಗೆ ಈ ಕಾಲಘಟ್ಟಕ್ಕೆ ಬಾಬಾ ಸಾಹೇಬರನ್ನ ಬಹುರೂಪೀಕರಣಗೊಳಿಸುವುದೇನೆ ನಿಜವಾದ ಪೊಲಿಟಿಕಲ್ ಆಕ್ಟಿವಿಸಮ್ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ಬಹುರೂಪೀಕರಿಸುವುದು. ಬಾಬಾ ಸಾಹೇಬರು ಬರೀ ಚರಿತ್ರೆ ಮಾತ್ರ ಅಲ್ಲ, ಅವರು ಪುರಾಣವೂ ಹೌದು, ಇತಿಹಾಸವೂ ಹೌದು, ಐತಿಹ್ಯವೂ ಹೌದು, ಜನಪದವೂ ಹೌದು, ಮಹಾಕಾವ್ಯವೂ ಹೌದು ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ವೇದಿಕೆ ಮೇಲೆ ಜೊತೆಗಿರುವಂತ ಕೃತಿಕಾರರಾದ ಅಶೋಕ್ ಗೋಪಾಲ್ ಅವರೇ, ವಿಜಯಶೆಟ್ಟಿ ಅವರೇ, PLN ಹಾಗೂ ಎಲ್ಲ ಆತ್ಮೀಯರೇ, ಮೊದಲನೇದಾಗಿ ನಾನು ತಮ್ಮ ಕ್ಷಮೆ ಕೋರ್ತೇನೆ. ಯಾಕೆಂತಂದ್ರೆ ಈ ಕೃತಿಯನ್ನ ನಾನು ಸಂಪೂರ್ಣವಾಗಿ ಓದಲಾಗಿಲ್ಲ. ಆ ಕಾರಣಕ್ಕಾಗಿ ನಾನು ಕ್ಷಮೆ ಕೇಳ್ತಾ ಇದ್ದೇನೆ. ನನ್ನ ಅನಾರೋಗ್ಯದ ಕಾರಣ, ಅದು ನೆಪ ಅಲ್ಲ, ನಿಜಕ್ಕೂ ಕೂಡ ನೀವು ಓದಕ್ಕೆ ಸಾಧ್ಯವಾಗಿಲ್ಲ. ಓದಷ್ಟನ್ನು ನಾನು ನನ್ನದೇ ನೋಟದ ಮೂಲಕ ನಾನು ಹೆಂಗ್ ಓದ್ದೆ ಅನ್ನೋದನ್ನ ಪ್ರೆಸೆಂಟ್ ಮಾಡ್ಬೋದು ಅಂತ ಅನ್ಸುತ್ತೆ. ಸಾಮಾನ್ಯವಾಗಿ ಬಾಬಾ ಸಾಹೇಬರನ್ನ ಹೇಳುವಾಗ ಹೇಳೋ ಮಾತೇನು ಅಂತಂದ್ರೆ, ಚರಿತ್ರೆಯನ್ನ ಮರೆತವರು ಚರಿತ್ರೆಯನ್ನ ನಿರ್ಮಾಣ ಮಾಡೋಕ್ಕಾಗಲ್ಲ, ಮರು ನಿರ್ಮಾಣ ಮಾಡೋಕ್ಕಾಗಲ್ಲ ಅಂತ ಬಾಬಾ ಸಾಹೇಬರ ಮಾತನ್ನ ರೆಟ್ರಿಕ್ ಅನ್ನೋಷ್ಟು ಮಟ್ಟಕ್ಕೆ 70 ವರ್ಷಗಳಿಂದ ನಾವು ಬಳಸ್ತಾ ಇದ್ದೀವಿ ಅಂತ ಅನ್ಸುತ್ತೆ. ನೀಶೆ ಇನ್ನೊಂದು ಮಾತು ಹೇಳ್ತಾನೆ, ನಾವು ಚರಿತ್ರೆಯಿಂದ ಕಲಿತಿರುವುದು ಏನೆಂದರೆ ನಾವು ಏನನ್ನು ಕಲಿತೇ ಇಲ್ಲ ಎನ್ನುವುದು ಅನ್ನೋ ಮಾತನ್ನು ಕೂಡ ಹೇಳ್ತಾರೆ. ಈ ಪ್ಯಾರಾಡಾಕ್ಸ್ ನನಗೆ ಅನಿಸುತ್ತೆ ಅಂಬೇಡ್ಕರ್ ಬಗ್ಗೆ. ಈ 70-75 ವರ್ಷಗಳಲ್ಲಿ ಅಂಬೇಡ್ಕರ್ ಅವರನ್ನು ಓದ್ತಾ ಬಂದಿರುವಂತಹ ರೀತಿ, ಅದು ಅಕಾಡೆಮಿಕ್ ವಲಯಗಳಲ್ಲಾಗಿರ್ಬೋದು, ಅದರ ಆಚೆಗೆ ಆಕ್ಟಿವಿಸಮ್ ವಲಯದಲ್ಲೂ ಕೂಡ ಆಗಿರ್ಬೋದು, ಅವರ ಅನುಯಾಯಿಗಳಾಗಿರ್ಬೋದು, ಎಲ್ಲರೂ ಕೂಡ ಬಾಬಾ ಸಾಹೇಬರನ್ನ ನಿಜಕ್ಕೂ ಕೂಡ ಬೇರೆ ಬೇರೆ ಇನ್ನೂ ಹಲವು ಮುಖಗಳಲ್ಲಿ ನೋಡ್ಬೋದಿತ್ತು. ಈಗ ನೋಡಿರುವಂತ ಒಂದು ಲೀನಿಯಾರಿಟಿ ಏನಿದೆ, ಒಂದು ಸರಳ ರೇಖಾಕೃತಿಯಲ್ಲಿ ನೋಡಿರುವಂತ ಅಂಬೇಡ್ಕರ್ನ ಬಿಟ್ಟು ಬೇರೊಂದು ರೀತಿಯಲ್ಲಿ ಅಂಬೇಡ್ಕರ್ನ ಗ್ರಹಿಸಿದ್ರೆ ಏನಾಗ್ಬೋದಿತ್ತು ಅನ್ನೋ ಕುತೂಹಲ ನನಗೂ ಇದೆ. ಈಗ ಬಾಬಾ ಸಾಹೇಬ್ ಬಹಳ ಮುಖ್ಯವಾಗಿ ಚರಿತ್ರೆ ಹೇಳ್ತಿದ್ರು. ಅದರಿಂದಾಗಿ ಚರಿತ್ರೆಗೂ ನಮಗೂ ಏನ್ ಸಂಬಂಧ ಅನ್ನೋದು ಬಹಳ ಮುಖ್ಯವಾದ ಪ್ರಶ್ನೆ ಅಂತ ನಾನು ಅನ್ಕೊಂಡಿದ್ದೀನಿ. What is history to me? History. Baba Saheb was so, I mean, profound in his historical understanding of the whole world, civilizations. ಅವರ ಯಾವುದೇ ಎರಡು ಪುಟ ಓದಿದ್ರೆ ಅವರ ವಿಸ್ತಾರವಾದ ಚರಿತ್ರೆಯ ಓದು ಎಷ್ಟಿತ್ತು ಅನ್ನೋದು ಗೊತ್ತಾಗುತ್ತೆ. ಯಾವುದೇ ಭಾಗ ಓದಿದ್ರು ಅಷ್ಟೊಂದು ದೊಡ್ಡ ರೀತಿಯಲ್ಲಿ ಚರಿತ್ರೆ ಜೊತೆ ಮುಖಾಮುಖಿಯಾದ ಅಂಬೇಡ್ಕರ್ ಅವರು ನನ್ನ ಪ್ರಕಾರ ಆಧುನಿಕ ನಮ್ಮ ಚರಿತ್ರೆ ಅಂತ ಏನಾದ್ರು ಇದ್ರೆ ನಮ್ಮ ಚರಿತ್ರೆ ಆರಂಭ ಆಗದೆ ಅಂಬೇಡ್ಕರ್ ಇಂದ ಅಂತ ನಾನು ಅನ್ಕೊಂಡಿದ್ದೀನಿ. ಅದರ ಆಚೆಗೆ ನಮ್ಮ ಚರಿತ್ರೆ ಇಲ್ಲ. ಈ ಚರಿತ್ರೆಯನ್ನು ನಾವು ಮುಖಾಮುಖಿ ಮಾಡ್ತಾ ಹೋದ್ರೆ ನಮ್ಗೆ ನಾವು ಎಲ್ಲಿದ್ದೀವಿ ಇನ್ನು ಅನ್ನೋದು ಗೊತ್ತಾಗುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ಅದರಿಂದಾಗಿ ರೀಡಿಂಗ್ ಆಫ್ ಅಂಬೇಡ್ಕರ್ ಅಂದ್ರೆ ಏನು, ರೀ ರೀಡಿಂಗ್ ಆಫ್ ಅಂಬೇಡ್ಕರ್ ಅಂದ್ರೆ ಏನು ಅನ್ನೋದು ಒಂದು ಬಹಳ ದೊಡ್ಡ ಪ್ರಶ್ನೆನೇ ನನಗೆ. ಯಾಕೆಂತಂದ್ರೆ ಇದುವರೆಗೂ ಕೂಡ ಅಂಬೇಡ್ಕರ್ ಅವರನ್ನ ಓದ್ತಾ ಬಂದಿರುವಂತ ಈ ರೀತಿ ಏನಿದೆಯಲ್ಲ, ಆ ರೀಡಿಂಗ್ಗಳು ಅಂತ ಏನ್ ಕರಿತಾ ಇದೀವಲ್ಲ, ಅವು ನಿಜಕ್ಕೂ ಕೂಡ ಒಂದು ಕಾಲದ ಒಂದು ಟೈಮ್ ಫ್ರೇಮ್ ಅಲ್ಲಿ ಪ್ರಾಕ್ಟಿಕಲ್ ಆಗಿ ಅವೆಲ್ಲ ಕೂಡ ನಮ್ಮನ್ನ ನಳಿಯಾಗಿಸ್ಕೊಳ್ಳೋದಕ್ಕೆ ಏನಾದ್ರು ನಾವು ಹೆಲ್ಪ್ ಮಾಡ್ತಾವ ಇಲ್ವಾ ಅನ್ನೋದೇ ಬಹಳ ಮುಖ್ಯ ಅಂತ ನಾನು ಅನ್ಕೊಂಡಿದ್ದೀನಿ. ರೀಡಿಂಗ್ ಅಥವಾ ರೀಡಿಂಗ್ ಅಂಬೇಡ್ಕರ್ ಅಂದ್ರೆ ಕಾಂಟೆಂಪರೈಸ್ ಮಾಡ್ಕೊಳ್ಳೋದು ಹೇಗೆ, ಅಂಬೇಡ್ಕರ್ ಅವರು ಸಮಕಾಲೀನಗೊಳಿಸ್ಕೊಳ್ಳೋದು ಹೇಗೆ ಅನ್ನೋದೇ ಬಹಳ ಮುಖ್ಯವಾದ ಪ್ರಶ್ನೆ ಅಂತ ಅಂಬೇಡ್ಕರ್ ಅವರ ಮುಖಾಮುಖಿ ಆಗೋದ್ರಲ್ಲಿರುವಂತ ಬಹಳ ಮುಖ್ಯವಾದ ಜರೂರಿ ಇದು ಅಂತ ನಾನು ಅರ್ಥ ಮಾಡ್ತೀನಿ. ಸೊ ಹೀಗಿರುವಾಗ ನಾವು ಅಂಬೇಡ್ಕರ್ ಅವರನ್ನ ಯಾವ ರೀತಿಯಲ್ಲಿ ನೋಡ್ತಾ ಬಂದಿದ್ದೀವಿ, ನೋಡ್ಬೇಕಾಗಿತ್ತು, ಈ ರೀತಿ ಒಂದು ಪ್ರಶ್ನೆ ಬಂದಾಗ ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಅಂಬೇಡ್ಕರ್ ಅವರನ್ನ ನೋಡ್ತಾ ಇದ್ರು ಅಂತ ನನಗೆ ಅನ್ಸುತ್ತೆ. ಉದಾಹರಣೆಗೆ ನನಗೆ ಯಾವಾಗ ಒಂದು ರೂಪಕ ನೆನಪು ಬರುತ್ತೆ ಅಂಬೇಡ್ಕರ್ ಅವರ ರೈಟಿಂಗ್ಸ್ ಬಗ್ಗೆ ಯೋಚನೆ ಮಾಡುವಾಗ. ನಾವು ಈ ಬೋಧಿ ವೃಕ್ಷದ ಎಲೆಗಳನ್ನ ಪೈಲಪ್ ಮಾಡ್ತಾ ಮಾಡ್ತಾ ಕಟ್ಟುಗಳ ತರ ಮಾಡಿ ಭೂಮಿಯಲ್ಲಿ ಉಗಿದಿಟ್ಬಿಟ್ಟು ಎಷ್ಟೋ ದಿನಗಳ ನಂತರ ಅದನ್ನು ತೆಗೆದಾಗ ಬರೀ ಅದರ ಅಂದರಗಳು ಮಾತ್ರ ಇರ್ತವೆ, ತುಂಬಾ ಡೆಲಿಕೇಟ್ ಆಗಿರ್ತದೆ, ಅದನ್ನ ಒಂದರಿಂದ ಒಂದನ್ನು ಬೇರ್ಪಡಿಸೋಕ್ಕಾಗಲ್ಲ, ಓವರ್ಲ್ಯಾಪ್ ಆಗ್ಬಿಟ್ಟಿರ್ತದೆ. ಆವಾಗ ಅಷ್ಟು ಅಷ್ಟು ಸೂಕ್ಷ್ಮಮತಿಗಳಾಗಿ ನಾವು ಅವರ ನುಡಿಗಳನ್ನ ಡೆಸಿಫರ್ ಮಾಡ್ಕೋಬೇಕಾಗುತ್ತೆ ಅಥವಾ ತಗೋಬೇಕಾಗುತ್ತೆ. ಸೊ ಆ ಕೆಲಸನ ಸ್ವಲ್ಪ ಅಸೂಕ್ಷ್ಮವಾಗಿ ನಡೆದಿದೆ 70 ವರ್ಷಗಳಲ್ಲಿ ಅಂತ ಕಳೆದ ಈಗಾಗಲೇ ಒಂದು ಪಟ್ಟಿ ಒಪ್ಪಿಸಿದಂಗೆ ನಮ್ಮ VLN ಬಹಳ ದೊಡ್ಡ ಕೃಷಿ ನಿಜಕ್ಕೂ ಕೂಡ ಇತ್ತೀಚಿನ ವರ್ಷಗಳಲ್ಲಿ ಆಗ್ತಿದೆ ಅಂಬೇಡ್ಕರ್ ಬಗ್ಗೆ. ಯಾವ ನೆಲೆಗಳು ಅಂಬೇಡ್ಕರ್ ಅವರನ್ನ ಮುಟ್ಟಿಲ್ವೋ ಆ ನೆಲೆಗಳು ಅಂಬೇಡ್ಕರ್ ಅವರನ್ನ ಮುಟ್ತಾ ಇದ್ದಾವೆ. ಅದೊಂಥರ ಒಂದು ಹೊಸ ರೀತಿಯ ಆಯಾಮ ಸಿಗ್ಬೋದು ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅಂತ ನಾವು ಅನ್ಕೋಬಹುದು.
ಈಗ ಅಂಬೇಡ್ಕರ್ ಅವರನ್ನ ನಾವು ಮೊದಲು, ನಾನು ಇವರ 60 ಪುಟಗಳಲ್ಲಿ ಓದಿರೋದ್ರಲ್ಲಿ ಯಾಕೆ ಅಶೋಕ್ ಗೋಪಾಲ್ ಅವರ ಈ ಕೃತಿ ಬಗ್ಗೆ ಮಾತಾಡ್ಬೋದು ಮತ್ತು ಮಾತಾಡ್ಲೇಬೇಕು ಅನ್ನೋದಕ್ಕೆ ನಾನು ಅವರ ಪ್ರೀಫೇಸ್ ಅಲ್ಲಿ ಒಂದ್ ಎರಡು ಮೂರು ಮಾತುಗಳನ್ನ ಅವರು ಬರ್ಕೊಂಡಿದ್ದಾರೆ. ಅದು ಏನ್ ಬರ್ಕೊಂಡಿದ್ದಾರೆ ಅಂತಂದ್ರೆ, ಅವರು ಅಂಬೇಡ್ಕರ್ ಅವರು "He opened my eyes to caste within and around" ಅಂತ ಮಾತು ಬಹಳ ಮುಖ್ಯ. ಅವ್ರು ಇನ್ನೊಂದು ಮಾತು ಹೇಳ್ತಾರೆ ಅವರು ಆಮೇಲೆ, "He taught how to understand democracy." ನಾನು ಡೆಮಾಕ್ರಸಿನ ಹೆಂಗ ಅರ್ಥ ಮಾಡ್ಕೊಳಕ್ಬೇಕು ಅನ್ನೋದನ್ನ ಅವ್ರು ಕಲಿಸಿದ್ರು ಅಂತ. ಅದಕ್ಕೆ ಮುಂದುವರೆದ ಮಾತಲ್ಲಿ ಅವ್ರ ಎಜುಕೇಶನ್ ನ ಮಿತಿಯನ್ನ ಬಹಳ ಚೆನ್ನಾಗಿ ಹೇಳ್ತಾರೆ. ಏನ್ ಹೇಳ್ತಾರೆ ಅಂದ್ರೆ, "Like how the Indian education system churned out and continues to churn out poorly educated persons." ಇದು ಬಹಳ ಮುಖ್ಯವಾಗಿ ನನ್ನನ್ನು ಕಾಡ್ತಾರಂತ ಪ್ರಶ್ನೆ. ಬಾಬಾ ಸಾಹೇಬರು ಯಾಕೆ ಅವರು ಪ್ರಬುದ್ಧ ಭಾರತ್ ಕಟ್ಟಬೇಕು ಅಂತ ಹೇಳಿದ್ರು? ಈ ಹಿನ್ನೆಲೆಯಲ್ಲಿ ಅವರು ನಿಜಕ್ಕೂ ಕೂಡ ತಮ್ಮ ಚಿಂತನೆಗಳು ನಡೀಬೇಕು ಅಂತ ಅವರು ಬಯಸಿದ್ರು ಅಂತ ನಾನು ಅಂದ್ಕೊಂಡಿದ್ದೇನೆ. ಸೊ ಈಗ ಇವರು ಅಶೋಕ್ ಗೋಪಾಲ್ ಅವರು ಬಹಳ ಅದ್ಭುತವಾದ ರೀತಿಯಲ್ಲಿ ಅವರು ಮಂಡಿಸ್ತಾ ಬರ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಚಿಂತನೆ ಮತ್ತು ವ್ಯಕ್ತಿತ್ವವನ್ನ ಬಹಳ ತಾತ್ವಿಕವಾದಂತ ತುಂಬಾ. ಯಾಕೆಂತಂದ್ರೆ ಇದುವರೆಗೂ ಕೂಡ ಎಲ್ಲೋ ಒಂದ್ ಕಡೆಗೆ ಎಮೋಷನಲ್ ಆಗಿ ಅಲ್ಲೇ ಆ ನೆಲೆಯಿಂದಾನೇ ಹುಟ್ಟಿ ಬಂದಂತ ಏನು ಸ್ಕಾಲರ್ಗಳಿದ್ದಾರೆ, ಅವರು ಒಂದಲ್ಲ ಒಂದು ರೀತಿಯಲ್ಲಿ ಎಲ್ಲೋ ಒಂದ್ ಕಡೆಗೆ ಕರುಳು ಗಂಟ್ಕೊಂಡಂಗೆ ಆ ಅಟ್ಯಾಚ್ಮೆಂಟ್ ಅಲ್ಲಿ ಅವರು ಬಾಬಾ ಸಾಹೇಬರನ್ನ ನೋಡೋದಕ್ಕೆ ಸಾಧ್ಯ ಆಗಿದೆ. ಅದು ಯಾರೇ ಇರ್ಬೋದು, ಕೈಮೊಳೆ ಇರ್ಬೋದು, ತೆಲ್ತುಂಬ್ಳೆ ಇರ್ಬೋದು, ಅಥವಾ ಇನ್ಯಾರೇ ಇರ್ಬೋದು. ಆದ್ರೆ ಅದರ ಆಚೆಗೆ ಒಂದ್ ಸ್ವಲ್ಪ ಡಿಟ್ಯಾಚ್ಡ್ ಆಗಿ ದೂರ ನಿಂತು ಅಂಬೇಡ್ಕರ್ ಅವರನ್ನ ನೋಡೋದಕ್ಕೆ ಅಶೋಕ್ ಅವರಿಗೆ ಸಾಧ್ಯ ಆಗಿದೆ. ಯಾಕೆಂದ್ರೆ ಅವರು ಹುಟ್ಟಿರುವಂತ ಹುಟ್ಟಿನ ನೆಲೆಯ ಪ್ರಿವಿಲೇಜ್ ಇಂದ ಅಂತ ನಾನು ಅನ್ಕೊಂಡಿದ್ದೀನಿ. Yes, privilege because of his birth. ಅವ್ರಿಗೆ ನುಡಿ ಅನ್ನೋದು ಹುಟ್ಟಿನಿಂದಲೇನೆ ಅದ್ರ ಜೊತೆಗೆ ಅವ್ರಿಗೆ ಒಂದು ಒಡನಾಟ ಬರ್ತಾ ಹೋಗುತ್ತೆ. ಆ ಕಾರಣಕ್ಕಾಗಿ ಒಬ್ಬ ನಮ್ಮ ನೆಲೆಗಳಿಂದ, ನಮ್ಮ ಇಂಪೋರ್ಟ್ಸ್ ಅನ್ಟಚಬಲ್ ಅಂತ ಅನ್ಕೋಬಹುದು, ಮಹಾರ್ ಅನ್ಕೋಬಹುದು, ಅಥವಾ ವಲಯ ಅನ್ಕೋಬಹುದು, ಅಥವಾ ಮಾರ್ಗ whatever you call like ಈ ತರದ್ರಲ್ಲಿರುವಂತ ನಾವು ನೋಡುವ, ಗ್ರಹಿಸುವ ರೀತಿಗೂ ಅಶೋಕ್ ಗೋಪಾಲ್ ಅವರು ನೋಡುವ ಅಥವಾ ಗ್ರಹಿಸುವ, ಅಭಿವ್ಯಕ್ತಿಸುವ ರೀತಿಗೂ ಬಹಳನೇ ಬೇರೆಯಾದಂತ ವ್ಯತ್ಯಾಸ ಇರ್ತದೆ ಅಂತ ನಾನು ಅನ್ಕೊಂಡಿದ್ದೀನಿ. ಸೊ ಇವರು ತುಂಬಾ ಆನೆಸ್ಟ್ ಆಗೇನೆ ಯಾರ್ಯಾರು ಈ ರೀತಿ ಉತ್ಖನನ ಮಾಡ್ತಾ ಇದ್ದಾರೆ ಅಂಬೇಡ್ಕರ್ ಅವರ ಬರಹಗಳನ್ನ, ಅವರಿರೋ ಕಾಲಘಟ್ಟದಿಂದ ಹಿಡಿದು ಅವರಿಲ್ಲದ ಈ ಕಾಲಘಟ್ಟದವರೆಗೂ ಕೂಡ ಅಂತ ಅವರು ಒಂದು ಮ್ಯಾಪಿಂಗ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ ಅವ್ರು ಮಾಡ್ತಾರಂತ ರೀತಿ, ಓಪನ್ ಮಾಡ್ತಾರಂತ ಇದು. ಅದರೊಳಗಡೆ ಅವ್ರು ನೋಡಿ ಎಷ್ಟೊಂದು ಕೈಗಳು ಬಾಬಾ ಸಾಹೇಬ್ರ ಬಗ್ಗೆ ಕೆಲಸ ಮಾಡ್ತಾ ಬಂದಿದ್ದೀವಿ. 1952 ಆ ಸುಮಾರಿಗೆ ಅವ್ರು ಬದುಕಿರೋ ಕಾಲಘಟ್ಟದಲ್ಲಿ, ಆನಂತರ ಕೂಡ ಒಂದು C B Khairmode, B V Pradhan, U R Rao, Valerian Rodrigues, Nalini Pandit, Dhananjay Keer, GAIL Rattu, ಆಮೇಲೆ ನಾನು P N Jadhav, Vasant Moon, Ila Jalil, Devidasa Kokkanikar, Bhagwan Das, Ramesh Shinde, M F Ganjare, Ratnakar Ganavir, G B Mane, Surendra Agnyat, Arun Kamble, Raja Dale, Pradeep Gaikwad, B R Kamble, Rajaratna Thosar, Karat, Ajnat, Biranje, ಇವೆಲ್ಲ ಕೂಡ ಬಾಬಾ ಸಾಹೇಬರು ಅಂದ್ರೆ ಪ್ರೀ ಅಂತ ಅನ್ಕೋಬಹುದು. ಬಾಬಾ 50ರ ಪೀರಿಯಡ್ ಅಥವಾ 50ರ ನಂತರದ ಪೀರಿಯಡ್ ಅಲ್ಲಿ ಇಷ್ಟು ಕೆಲಸ ಮಾಡಿರುವಂತ ವಿದ್ವಾಂಸರು ಅಥವಾ ಕೆಲಸ ಮಾಡ್ತಾ ಇದ್ದಾರೆ. ಅದಾದ್ಮೇಲೆ ಈಗ ನೀವು ಹೇಳಿದಾಗೆ ಪ್ರಪಂಚದಾದ್ಯಂತ ಹಲವು ಕೈಗಳು ಬಾಬಾ ಸಾಹೇಬರನ್ನ ಅವರ ನುಡಿಗಳನ್ನ ಉತ್ಖನನ ಮಾಡ್ತಾ ಬರ್ತಾರೆ. ಸೊ ಈ ಎಲ್ಲ ನನಗೆ ಏನ್ ಈ ತರ ಓದೋದ್ರಿಂದ ಆಗ್ಬೋದಾದ್ದೇನು ಅಂತಂದ್ರೆ, ನಮ್ಗೊಂದು ಪ್ರೂಫ್ ಸಿಗುತ್ತೆ ಅಂಬೇಡ್ಕರ್ ಅವರನ್ನು ಓದೋವಾಗ. ಆ ಓದಿನ ಆ ನುಡಿಗಳಿಂದಾಗಿ ನಮ್ಗೊಂದು ಹಣ್ಣು ಸಿಗ್ತದೆ. ಹಣ್ಣು ಏನಪ್ಪಾ ಅಂತಂದ್ರೆ ನನ್ನ ಪಾಲಿಗೆ ಅದು ಬಿಟ್ಟರ್ ಫ್ರೂಟ್ ಅಂತ ಅನ್ಕೊಂಡು. It's very bitter fruit. Ambedkar ಬಹಳ ಬಿಟ್ಟರ್ ಆಗಿದ್ರು. ಯಾಕೆ ಏನು ಅನ್ನೋದನ್ನು ಕೂಡ ಗೋಪಾಲ್ ಅವರು ಅನಲೈಸ್ ಮಾಡ್ತಾರೆ ಅವರ ಆ ವ್ಯಕ್ತಿತ್ವವನ್ನ ವಿಶ್ಲೇಷಣೆ ಮಾಡುವಾಗ. ಸೊ ಈ ಬಿಟ್ಟರ್ ಅಂಬೇಡ್ಕರ್ ಇದೆಯಲ್ಲ, ನಮ್ಗೆ ಅಂಬೇಡ್ಕರ್ನ ಓದ್ತಾ ಇದ್ರೆ ಹಿಸ್ಟ್ರಿಯ ಬಿಟ್ಟರ್ ಫ್ರೂಟ್ ಸಿಗುತ್ತೆ ನಮ್ಗೆ ತಿನ್ನೋದಕ್ಕೆ ಅಂತ ನಾನು ಅನ್ಕೊಂಡಿದ್ದೀನಿ. ಇದು ಬಿಟ್ಟರ್ ಫ್ರೂಟ್. ನಾವು ಏಕಲವ್ಯ ಅಂತ ಆದಿಮದಲ್ಲಿರುವ ಒಂದು ನಾಟಕ ಮಾಡಿದ್ವಿ. ಆ ನಾಟಕದಲ್ಲಿ ಏಕಲವ್ಯ ಮೊದಲ ಬಾರಿಗೆ ಅಕಾಡೆಮಿಕ್ ಸ್ಕೂಲ್ಗೆ ಅಡ್ಮಿಷನ್ ಸಿಗದೆ ದ್ರೋಣನಿಂದ ತಿರಸ್ಕೃತನಾಗಿ ಬಂದಾಗ ಅವನು ಪೂರ್ತಿ ಕುಸಿದೋಗ್ತಾನೆ, ನಿಸ್ತೇಜ ಆಗ್ತಾನೆ, ಅವನ ಆತ್ಮವಿಶ್ವಾಸ ಸಂಪೂರ್ಣವಾಗಿ ಸತ್ತೋಗುತ್ತೆ. ಅವಾಗ ಶಕ್ತಿನ ಕೇಳ್ಕೊತಾನೆ. ಶಕ್ತಿ ಮತ್ತು ಅವನ ಮಧ್ಯೆ ಒಂದು ಮಾತುಕತೆ ಡೈಲಾಗ್ ನಡೀತದೆ. ಕೇಳ್ತಾಳೆ, ಯಾಕೆ ಏಕಲವ್ಯ ಹೀಗೆ ನೀನು ಭೂಮಿಗೆ ಕುಸಿದು ಬಿದ್ದಿದ್ದೀಯ ಹತಾಶನಾಗಿ? ಅದಕ್ಕೆ ಏಕಲವ್ಯ ಹೇಳ್ತಾನೆ, ನಾನೊಂದು ಕಹಿ ಹಣ್ಣನ್ನ ಕಚ್ಚಿದೆ. ಹೌದಾ, ಏನಂದ್ರೆ ಅದರ ಹೆಸರು ವಿದ್ಯೆ ಅಂತಾರೆ. ಆ ವಿದ್ಯೆಯ ಕಹಿ ಹಣ್ಣನ್ನು ನಾನು ಕಚ್ಚಿದೆ, ಅದು ನನ್ನನ್ನ ಈ ತರ ಒಂದು ಸಂಪೂರ್ಣವಾಗಿ ನನ್ನನ್ನು ಟರ್ಮಿನೇಟ್ ಮಾಡಿ ಇಲ್ಲಿ ತಂದಾಕಿದೆ ಅನ್ನೋ ಮಾತನ್ನ ಹೇಳ್ತಾರೆ. ಸೊ ಹೀಗೆ ಎಜುಕೇಶನ್ ಅನ್ನೋದು ಬಾಬಾ ಸಾಹೇಬರಿಗೆ ಅಥವಾ ಭಾರತೀಯ ಎಲ್ಲರಿಗೂ ಕೂಡ, ನಮ್ಮ ನೆಲೆಗಳವರೆಗೂ ಕೂಡ ಒಂದು ಕಹಿ ಹಣ್ಣಾಗಿದೆ. ಅದು ಅದರ ಬೈಟ್ ಇದೆಯಲ್ಲ, ಕಹಿ ಹಣ್ಣಿನ ಬೈಟು, ಅದು ಆಪಲ್ ಬೈಟ್ ಅಲ್ಲ.
ಆಪಲ್ ಬೈಟ್ ಬೇರೆ, ಈ ಕಹಿ ಹಣ್ಣಿನ ಬೈಟ್ ಬೇರೆ ಇದೆ. ಸೊ ಈಗ ನಮ್ಮ ಮುಂದೆ ಇರೋದು ಈ ಕಾಲಘಟ್ಟಕ್ಕೆ ತಕ್ಕಂತೆ ಬಾಬಾ ಸಾಹೇಬರನ್ನ ನಡೆಸಬೇಕಾದ್ರೆ ಏನನ್ನ ನಾವು ತಗೋಬೇಕು ಅನ್ನೋದು ಆ ನುಡಿಗಳಿಂದ, ಆ ಹಣ್ಣಿಂದ ಅನ್ನೋದು ಬಹಳ ಮುಖ್ಯ ಅಂತ ನಾನು ಅನ್ಕೊಂಡಿದ್ದೀನಿ. ನನಗೆ ಇಲ್ಲಿ ಇವರು ಇದುವರೆಗೂ ಕೂಡ ನಾನೊಂದು, I am sorry, I read only 60 pages, Gopal. I will read it because it's a very, looks like Brihat Sarit Sagara, ಆ ಥರ ಕ್ಲಾಸಿಕ್ ಥರ ಅನಿಸ್ತಾ ಇದೆ ನನಗೆ. ಸೋಷಿಯಲ್ ಸೈನ್ಸಸ್ ಅಲ್ಲಿ ನಮ್ದು ಬೃಹತ್ ಸರಿತ್ ಸಾಗರ ಇದೆಯಲ್ಲ, ಆ ಥರದ್ದು ಅನಿಸ್ತಾ ಇದೆ ನನಗೆ ಇತ್ತೀಚೆಗೆ ಬಂದಿರುವಂಥ ಈ ಕೃತಿಗಳಲ್ಲಿ. ಆ ಕಾರಣಕ್ಕಾಗಿ ನಾನು ಅದನ್ನ ಪದ ಪದವೂ ಓದಬೇಕಾದಂಥ ಅನಿವಾರ್ಯತೆ ನನಗಿದೆ. ಅದರೊಳಗೆ ನಾನು ಈ ಕಾಲಕ್ಕೆ ಬೇಕಾದ, ನನಗೆ ಬೇಕಾದಂಥ ಒಂದು ದ್ರವ್ಯನ ಅಥವಾ ಇನ್ಸೈಟ್ ಅನ್ನ, whatever you call, like whether insight or ಜೀವದ್ರವ್ಯ, whatever you can call, ಅದನ್ನು ತಗೋಬೇಕು ಅಂತಂದ್ರೆ ನನಗೆ ಬಾಬಾ ಸಾಹೇಬರು ರೀಜನರೇಷನ್ ಆಫ್ ಎ ಕಮ್ಯುನಿಟಿ ಅನ್ನೋದ್ರ ಬಗ್ಗೆ ಮಾತಾಡಿದ್ದಾರೆ, ಒಂದು ಕಾನ್ಸೆಪ್ಟ್ ಮಾತಾಡಿದ್ದಾರೆ, ರೀಜನರೇಷನ್ ಆಫ್ ಎ ಕಮ್ಯುನಿಟಿ. ಅದು ಈ ಕಾಲಕ್ಕೆ ಬಹಳ ಮುಖ್ಯ ಅಂತ ಅನಿಸ್ತದೆ. ಯಾಕಂತಂದ್ರೆ ಏನು ಬಾಬಾ ಸಾಹೇಬರ ನಂತರ ನಡೆದಂತ ಐಡೆಂಟಿಟಿ ಪಾಲಿಟಿಕ್ಸ್ ಅಂತ ಏನ್ ಕರಿತಾ ಇದೀವಿ, ಅದು ಆರಂಭ ಆಗಿದ್ದು ಈಗ ಅದು ತನ್ನ ಇದನ್ನ ವೈಬ್ರೆನ್ಸ್ ಅನ್ನು ಅಥವಾ ತನ್ನ ಚಹರೆಯನ್ನು ಕಳೆದುಕೊಂಡಿದೆ ಅಂತ ನನಗೆ ಅನಿಸ್ತಾ ಇರೋದು. After collapse of DSS movement ಸಂಬಂಧ ಈ ಗುರುತು ರಾಜಕಾರಣ ಒಂದು ರೀತಿಯಲ್ಲಿ ಅದರ ವಿರುದ್ಧ ಫಲಗಳಿಗೆ ತಿರುಗ್ತಾ ಇರುವಾಗ, ಅಂದ್ರೆ ಒಂದು ಅಂಬ್ರೆಲಾ ಎಕ್ಸಿಸ್ಟೆನ್ಸ್ಗೆ ಪ್ರಯತ್ನ ಮಾಡಿದಂತ ಗುರುತು ರಾಜಕಾರಣ ಅನಿವಾರ್ಯವಾಗಿ 2000ದ ನಂತರ ಇರ್ಬೋದು, ಸಂಪೂರ್ಣವಾಗಿ ಅದು ತನ್ನ ಇನ್ವರ್ಟೆಡ್ ಆಗಿರುವಂತಹ ಜಾತಿ ಗುರುತುಗಳಲ್ಲಿ, ಮಿತಿಗಳಲ್ಲಿ ಅದು ಕರ್ಗೋಗ್ತಾ ಇದೆ, ಕೊನೆಗೊಳ್ತಾ ಇದೆ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ಆ ಕಾರಣಕ್ಕಾಗಿ ಇವತ್ತು ಹೊಸ ರೀತಿಯಾದಂತಹ ಒಂದು ಗುರುತನ್ನ ನಾವು ಕಟ್ಕೋಬೇಕಾಗುತ್ತೆ ಅಥವಾ ಆ ಐಡೆಂಟಿಟಿನ ಕಟ್ಕೋಬೇಕಾಗುತ್ತೆ. ಆ ಐಡೆಂಟಿಟಿ ಬೇಕಾದ ರೀತಿಯಲ್ಲಿ ಬಾಬಾ ಸಾಹೇಬರ ಈ ಏನು ರೀಜನರೇಷನ್ ಕಮ್ಯುನಿಟಿ ಅನ್ನೋದನ್ನ ಯಾವುದರ ಮೂಲಕ ಕಂಡ್ಕೋಬಹುದು ಅಂತಂದಾಗ ಬ್ರದರ್ಹುಡ್, ಅದೇನೇ ಬಹಳ ಮುಖ್ಯ ಅನ್ಸುತ್ತೆ. ಬ್ರದರ್ಹುಡ್ ಭಾರತದ ಸಂವಿಧಾನದ ಮೂರು ಏನು ಅವರು ಲಿಬರ್ಟಿ, ಫ್ರಾಟರ್ನಿಟಿ ಮತ್ತು ಇದನ್ನು ಹೇಳಿದ್ದಾರೆ. ಈ ಮೂರರ ಒಳಗೆ ಈ ಫ್ರಾಟರ್ನಿಟಿ ಇದೆಯಲ್ಲ, ಭ್ರಾತೃತ್ವ ಇದೆಯಲ್ಲ, ಬ್ರದರ್ಹುಡ್ ಇದೆಯಲ್ಲ, ಇದು ಆರ್ಗ್ಯಾನಿಕ್ ಆಗಿ ಅತ್ಯಂತ ಸಹಜವಾದಂತ ನಡೆಯಾಗಬೇಕು ಅನ್ನೋದನ್ನ ಗೋಪಾಲ್ ಅವರು ಕೂಡ ಒತ್ತಿ ಒತ್ತಿ ಹೇಳ್ತಾರೆ. ಅದು ಡಿಫೈನ್ ಮಾಡುವಾಗ ಬಾಬಾ ಸಾಹೇಬರದು ಪೊಲಿಟಿಕಲ್ ಡೆಮಾಕ್ರಸಿ ಮತ್ತು ಸೋಷಿಯಲ್ ಡೆಮಾಕ್ರಸಿ, ಈ ಸೋಷಿಯಲ್ ಡೆಮಾಕ್ರಸಿ ಒಳಗಡೆ ಈ ಜೀವನ ಅಂದ್ರೆ ನಮ್ಮ ಪ್ರಜ್ಞೆ, ನಮ್ಮ ಏನು ನಮ್ಮ ಅಸ್ಮಿತೆ ಇದೆಯಲ್ಲ, ಅದು ಎಷ್ಟೊಂದು ಸಹಜ ರೀತಿಯಲ್ಲಿ ಬ್ರದರ್ಹುಡ್ ಅನ್ನು ಒಳಗೊಳ್ಬೇಕು, ಅದೇನೇ ನಿಜವಾದಂತಹದ್ದು ಭಾರತೀಯತೆ ಅನ್ನೋವರೆಗೂ ಅವರು ಅದನ್ನ ವಿಸ್ತರಿಸ್ತಾರೆ. ಚೆನ್ನಾಗಿ ರೀತಿ ವಿಶ್ಲೇಷಣೆ ಮಾಡಿದ್ದಾರೆ ಗೋಪಾಲ್ ಅವರು. ಇನ್ನು ಮಿಕ್ಕಂತೆ ಓದ್ತಾ ಇರ್ಬೇಕಾದ್ರೆ ನನಗೆ, ನಾನು ಈಗೇನು ಈ ಗಳಿಗೆಯಲ್ಲಿ ಎಜುಕೇಶನ್ ಅನ್ನ ಮತ್ತು ಈ ಸಮುದಾಯವನ್ನ ಮತ್ತೆ ಕಟ್ಟುವಂತ ದಿಕ್ಕಿಗೆ ಬೇಕಾದಂತ ರೀಜನರೇಷನ್ ಆಫ್ ಎ ಕಮ್ಯುನಿಟಿನ ಪೋಸ್ಟ್ ಮಾಡರ್ನ್ ಟೈಮ್ಸ್ ಅಲ್ಲಿ ಹೆಂಗ್ ಮಾಡ್ಬೇಕು ಅನ್ನೋದು ಬಹಳ ದೊಡ್ಡ ಚಾಲೆಂಜು ಅಂತ ನಾನು ಅನ್ಕೊಂಡಿದ್ದೀನಿ.
ಸೊ ನಮ್ಮೆಲ್ಲ ಈ ರೀತಿಯ ಅಧ್ಯಯನಗಳು, ಬರವಣಿಗೆಗಳು, ಗೋಪಾಲ್ ಅಂತೂ ಮಾನ್ಯುಮೆಂಟಲ್ ವರ್ಕ್ ಮಾಡಿದ್ದಾರೆ ಅಂತ ಹೇಳ್ಬೋದು. I very happy that each ನೀವು ಓದ್ತಾ ಹೋದ್ರೆ ತುಂಬಾ ಏನು ಇದುವರೆಗೂ ಇದ್ದಂತ ಆಗಾಗಲೇ VLN ಹೇಳಿದ ಏನು ಬಯೋಗ್ರಫಿಗಳಲ್ಲಿ ಮತ್ತು ಆತ್ಮಚರಿತ್ರೆಗಳಲ್ಲಿ ಇಲ್ಲೆಲ್ಲಾನು ಎಲ್ಲಿ ಗ್ಲೋರಿಫಿಕೇಶನ್ಸ್ ಇದೆ ಅಥವಾ ಎಲ್ಲಿ ಡೆಕೋರೇಷನ್ಸ್ ಇದೆ. ಈವನ್ ಕೈರ್ಮೋಡೆ ಬಗ್ಗೆನೆ 14 ವಾಲ್ಯೂಮ್ ಏನಿದೆ ಕೈರ್ಮೋಡಿದೆ, ಅದನ್ನು ಬಹಳ ದೊಡ್ಡ ರೀತಿಯಲ್ಲಿ ಇವ್ರು ಇದು ಮಾಡ್ಕೊಂಡಿದ್ದಾರೆ. ಮತ್ತು ಬಹಳ ಕ್ರಿಟಿಕಲ್ ಆಗಿ ನಾನು ಕೈರ್ಮೋಡಿಯಿಂದ ಏನೇನು ತಗೊಂಡಿದ್ದೀನಿ, ಏನನ್ನ ನೋಡ್ಬೋದು ಅನ್ನೋದನ್ನ ಇವರು ಸೈಟ್ ಮಾಡ್ತಾರೆ ಅದೆಲ್ಲ. ಆದ್ರೆ ಗೇಲ್ ಅಂತ ಅವ್ರಿಗೇನೆ ಕೈರ್ಮೋಡಿ ಅವ್ರ ಬಗ್ಗೆ ಸ್ವಲ್ಪ ಡೆಕೋರೇಟಿವ್ ಆಯ್ತು ಅಥವಾ ಎಲ್ಲೋ ಒಂದು ಸ್ವಲ್ಪ ಮಸಾಲೆ ಸ್ವಲ್ಪ ಜಾಸ್ತಿ ಹಾಕಿದ್ರು ಅನ್ನೋ ಥರ ಒಂದು ಕಂಪ್ಲೇಂಟ್ ಇತ್ತು ಅಂತ ನಾನು ಕೇಳಿ ಬಲ್ಲೆ. ಆ ಕಾರಣಕ್ಕಾಗಿ ನನ್ಗನ್ಸಿರುವಂಗೆ ಈ ಕಾಲಘಟ್ಟಕ್ಕೆ ಬಾಬಾ ಸಾಹೇಬರನ್ನ ಬಹುರೂಪೀಕರಣಗೊಳಿಸುವುದೇನೆ ನಿಜವಾದ ಪೊಲಿಟಿಕಲ್ ಆಕ್ಟಿವಿಸಮ್ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ಬಹುರೂಪೀಕರಿಸುವುದು. ಬಾಬಾ ಸಾಹೇಬರು ಬರೀ ಚರಿತ್ರೆ ಮಾತ್ರ ಅಲ್ಲ, ಅವರು ಪುರಾಣವೂ ಹೌದು, ಇತಿಹಾಸವೂ ಹೌದು, ಐತಿಹ್ಯವೂ ಹೌದು, ಜನಪದವೂ ಹೌದು, ಮಹಾಕಾವ್ಯವೂ ಹೌದು ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ಸೊ ಆ ಕಾರಣಕ್ಕಾಗಿ ನಮ್ಮ ಏನು ಈ ಕಾಲಕ್ಕೆ ನಾವು ಕಾಂಟೆಂಪರೈಸ್ ಮಾಡ್ಕೊಳ್ಬೇಕಾಗಿರುವಂತಹ ಅಂಬೇಡ್ಕರ್ ಅವರನ್ನ ಇವತ್ತಿನ ಮೂರ್ತೀಕರಣದ ಮೂಲಕ, ಫ್ಲೆಕ್ಸೀಕರಣದ ಮೂಲಕ, ಅತ್ಯಂತ ಏನು ಗ್ರಾನೈಟೈಸ್ಡ್ ಅನ್ನುವಂಥ ಒಂದು ಏನು ಮಟ್ಟಕ್ಕೆ ತರಲಾಗಿದೆ ಅಂತ ಅಂಬೇಡ್ಕರ್ ಅವರೊಳಗೆ ನಿಜಕ್ಕೂ ಕೂಡ ಆ ಗ್ರಾನೈಟ್ಗಳನ್ನು ಒಡೆಯೋದ್ರ ಮೂಲಕ, ಅದರಲ್ಲಿರುವಂತಹ ಈ ನುಡಿಗಳ ಮೂಲಕ ಒಂದು ಜರಿಯ ಜಿನುಗನ್ನ ನಾವು ಹುಟ್ಟಿಸ್ಬೇಕಾಗುತ್ತೆ ಬಾಬಾ ಸಾಹೇಬರಲ್ಲಿ. ಅದು ಬಹಳ ನೋಡ್ಬೇಕಾದಂತ ಅಂಬೇಡ್ಕರ್ ಅನ್ಕೊಂಡಿದ್ದೀನಿ. ಆ ಕಾರಣಕ್ಕೆ ನಾನು ನನ್ನ ಅಂಬೇಡ್ಕರನ್ನ ಕಂಡ್ಕೊಳ್ಳೋಕೆ ಬಹಳ ದಿನಗಳಿಂದ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ. ಆ ಪ್ರಯತ್ನದಲ್ಲಿ ಇದುವರೆಗೂ ಕೂಡ ನಾಟಕಗಳನ್ನ ಬರ್ದಿದ್ದೀನಿ, ಪದ್ಯಗಳನ್ನ ಬರ್ದಿದ್ದೀನಿ, ಬರಿತಾನೂ ಇದ್ದೀನಿ ಇನ್ನೂ ಕೂಡ. ಈ ಅಂಬೇಡ್ಕರ್ನ ನಾವು ಯಾಕೆ ಕಂಡ್ಕೋಬೇಕಾಗಿದೆ ಅಂತಂದ್ರೆ, ಇದುವರೆಗೂ ಕೂಡ ಕಡೆದಿರಿಸಿರುವಂತ ಅಥವಾ ಸಿಸಲ್ ಔಟ್ ಮಾಡಿರುವಂತ ಅಂಬೇಡ್ಕರ್ ಅವರು ತುಂಬಾ ಮ್ಯಾಸ್ಕ್ಯುಲೈನ್ ಅಂಬೇಡ್ಕರ್ ಆಗಿದ್ದಾರೆ. ಸ್ವಲ್ಪ ಮಹರ್ ಪ್ರೈಡ್ ಮೂಲಕ ರೂಪಿತಗೊಂಡಿರುವಂತ ಅಂಬೇಡ್ಕರ್ ಆಗಿದ್ದಾರೆ. ಬಾಸ್ ಬಗ್ಗೆ overall my complaint is about Bass, yes, which was that is the only source for us to now to look at Ambedkar writings and everything, nothing else. So ಹಂಗಿದ್ರು ಕೂಡ ನನಗೆ ಆ ಬಾಸು ರೂಪುಗೊಂಡಿರೋ ರೀತಿ ಮತ್ತು ಅದರಲ್ಲಿ ಒಳಗೊಂಡಿರೋ ರೀತಿ ಅವೆಲ್ಲವೂ ಕೂಡ ಮಹರ್ ಕೇಂದ್ರಿತವಾಗಿ, ಮಹಾರಾಷ್ಟ್ರ ಕೇಂದ್ರಿತವಾಗಿರೋದ್ರಿಂದಾಗಿ ಅದರಲ್ಲಿ ಅನೇಕ ಲೆಫ್ಟ್ ಔಟ್ ಅನ್ನೋ ತರಕ್ಕೆ ಅಂಶಗಳಿದ್ದಾವೆ. ಅದರಲ್ಲಿ ಭಗವಾನ್ ದಾಸ್ ಪಂಜಾಬ್ ಆ ಎಕ್ಸ್ಪೀರಿಯನ್ಸ್ಗಳಿಲ್ಲ, ಆಂಧ್ರದಿಲ್ಲ, ಕರ್ನಾಟಕದಿಲ್ಲ, ತಮಿಳುನಾಡ್ದಿಲ್ಲ, ಆಮೇಲೆ ಕೇರಳದಿಲ್ಲ. ಆ ಕಾರಣಕ್ಕಾಗಿ ಅಂಬೇಡ್ಕರ್ ಅವರನ್ನ ಪರಿಪೂರ್ಣವಾಗಿ ನಾವು ಅಂಬೇಡ್ಕರ್ ಆಗಿ ನೋಡ್ಬೇಕು ಅಂತಂದ್ರೆ ಈ ಕೊರತೆಗಳನ್ನ ನಾವು ತುಂಬ್ಕೋಬೇಕಾಗುತ್ತೆ. ಒಂದು, ಅಶೋಕ್ ಗೋಪಾಲ್ ಅವರು ಇದುವರೆಗೂ ಇಂಗ್ಲಿಷ್ ಅಲ್ಲಿ ಏನು ಅನುವಾದಗೊಂಡಿತ್ತು ಆ ಸೋರ್ಸಸ್ ಬಗ್ಗೆ ಹೆಚ್ಚು ಫೋಕಸ್ ಆಗಿತ್ತು. ಆದ್ರೆ ಆ ಕೊರತೆಯನ್ನ ಗೋಪಾಲ್ ಏನ್ ಮಾಡಿದ್ದಾರೆ ಅಂತಂದ್ರೆ, ಅವರೇ ಹೇಳ್ಕೊಂಡಿರೋದ್ರಿಂದಾಗಿ ನಾನು ಮರಾಠಿಯನ್ನ ಚೆನ್ನಾಗಿ ಬಲ್ಲೆ, ನಾನು ಮರಾಠಿಯಲ್ಲೇ ಬರೀತಾ ಇರೋದು, ನಾನು ತಮಿಳ ಬ್ರಾಹ್ಮಣ ಮೂಲದಿಂದ ಬಂದಿದ್ದವನು, ಆ ಕಾರಣಕ್ಕಾಗಿ ಇಲ್ಲಿ ಚೆನ್ನಾಗಿ ನಾನು ಮರಾಠಿಯನ್ನ ಮಾತನಾಡಿ ಸಹಜವಾಗಿ ಒಡನಾಡಿದ್ರಿಂದಾಗಿ ಅಂಬೇಡ್ಕರ್ ಅವರ ಮರಾಠಿಯಲ್ಲಿ ಬರೆದಿರುವಂತ ಬಹಳಷ್ಟು ಸೋರ್ಸಸ್ ಏನಿದಾವೆ ಅದನ್ನ ಮೊಟ್ಟ ಮೊದಲ ಬಾರಿಗೆ ಗೋಪಾಲ್ ಅವರು ಇಲ್ಲಿ ಈ ಅಪಾರ್ಟಲ್ಲಿ ತಂದಿದ್ದಾರೆ. ಅದು ಬಹಳ ಒಂದು ಹೊಸ ಏನಂತೀವಿ ಬಲ ಸೇರ್ಪಡೆ ಅಂತ ನಾನು ಅನ್ಕೊಂಡಿದ್ದೀನಿ. ಇನ್ನು ಮಿಕ್ಕಂತೆ ಅಂಬೇಡ್ಕರ್ ಅವರನ್ನ ಯಾವ್ಯಾವ ರೀತಿಯಲ್ಲಿ ಯಾರ್ಯಾರು ನೋಡ್ತಾ ಬಂದಿದ್ದಾರೆ ಅಂತ ಅನ್ನೋದಕ್ಕೆ ನಾನು ಬಹಳ ರೆಸ್ಪೆಕ್ಟ್ ಮಾಡೋದೇನಪ್ಪ ಅಂತಂದ್ರೆ, ಮರಾಠಿಯ ಜನಪದ, ದಲಿತ ಜನಪದ ಗಾಯಕರ ಅನ್ನೋದಕ್ಕೆ ಜನಪದ ಕಲಾವಿದರು ಅಥವಾ ಜನಪದ ಮಕ್ಕಳು. ಅಲ್ಲಿ ಎಷ್ಟು ಚೆನ್ನಾದ ರೀತಿಯಲ್ಲಿ ಅವರು ಅಂಬೇಡ್ಕರ್ ಅವರನ್ನು ಒಳಗೊಂಡಿದ್ದಾರೆ ಅಂತ ಅನ್ನೋದು ನಾನು ಪದ್ಯ ಹೇಳಿ ನನ್ನ ಮಾತುಗಳನ್ನ ಮುಗಿಸ್ಬೋದು ಅನ್ಸುತ್ತೆ. ಏನಪ್ಪಾ ಅಂತಂದ್ರೆ, ನಮ್ಮಪ್ಪ ಅವರನ್ನ ಅಪ್ಪ ಅನ್ನುತ್ತಿದ್ದಾರೆ, ನಾನು ಅವರನ್ನ ಅಪ್ಪ ಎನ್ನುತ್ತೇನೆ, ನನ್ನ ಮಗ ಅವರನ್ನ ಅಪ್ಪ ಎನ್ನುತ್ತಾನೆ. ಹೇಳಿ, ಪ್ರಪಂಚದಲ್ಲಿ ಯಾರಿಗೆ ಅಪ್ಪ ಅನ್ನಿಸ್ಕೊಳ್ಳೋದಕ್ಕೆ ಇಂಥ ಅದೃಷ್ಟ ಇದೆ ಅಂತ ಅನ್ನೋ ಮಾತನ್ನು ಪದ್ಯದಲ್ಲಿ ಬರ್ತದೆ. ನನಗೆ ಅದಕ್ಕಿಂತಲೂ ಅಪ್ಪ ಅನ್ಸೋದಕ್ಕಿಂತಲೂ ಅವ್ವ ಅನ್ಸ್ಕೊಳ್ಳೋದಿದೆಯಲ್ಲ ಅಂಬೇಡ್ಕರ್, ಅವ್ವ ಅಂಬೇಡ್ಕರ್ ಅಲ್ಲಿ ನಿಜವಾದ ಅಂಬೇಡ್ಕರ್ ಅಂತ ಅನಿಸ್ತದೆ. ಯಾಕೆಂತಂದ್ರೆ ಅನಿವಾರ್ಯವಾಗಿ ಅವ್ರಿಗೆ ಏನಾಗಿತ್ತು ಅಂತಂದ್ರೆ, ಸ್ವಲ್ಪ ಬಾಬಾ ಸಾಹೇಬರ ಇಡೀ ಮರಾಠಿಯ ಹಿನ್ನೆಲೆಯಲ್ಲಿ, ಮಹಾರ್ ಹಿನ್ನೆಲೆಯಲ್ಲಿ ಈ ಮಿಲಿಟರಿ ಅನ್ನೋದು ಏನಿತ್ತಲ್ಲ ಅದು ಅವ್ರಿಗೊಂದು ಲಿಬರೇಟಿಂಗ್ ಆಗಿರುವಂತ ಒಂದು ವಿಂಡೋ ಆಗಿತ್ತು. ಕಾಲನೈಸೇಷನ್ ಅಲ್ಲಿ ಅವ್ರಿಗೆ ಸಿಕ್ಕಿದ್ದ ಅವಕಾಶ ಏನಪ್ಪಾ ಅಂತಂದ್ರೆ, ಮಿಲಿಟರಿಯಲ್ಲಿ ಕೆಲವು ಹುದ್ದೆಗಳಾಗಿದ್ದರಿಂದ ಪ್ರಧಾನವಾಗಿ ಮಹಾರರಿಗೆ ಅಂಬೇಡ್ಕರ್ ಅವರ ತಾತನಿಂದ ಹಿಡಿದು ರಮಾಬಾಯಿ ಅವರ ತಾತನಿಂದ ಹಿಡಿದು ಅವರೆಲ್ಲರೂ ಕೂಡ ಮಿಲಿಟರಿಯಲ್ಲಿ ಇದ್ದಿದ್ರಿಂದಾಗಿ ಆ ಮಿಲಿಟರಿ ಅಂತ ಅನ್ನೋದು ಬಾಬಾ ಸಾಹೇಬರಿಗೆ ಒಂದು ವೇಲೆಯರ್ ಅಂತ ಏನ್ ಕರಿತೀವಿ, ಶೌರ್ಯ ಅಂತ ಏನ್ ಕರಿತೀವಿ, ಆ ಗುರ್ತಾಯ್ತು. ಸೊ ಅದರಿಂದ ಅದ್ ಲಾಭ ಏನಪ್ಪಾ ಅಂತಂದ್ರೆ, ಒಂದು ಕೊರೆಗಾಂವ್ ಅಂತ ಒಂದು ಚರಿತ್ರೆಯ ಮರೆತ ಪುಟವನ್ನು ಮತ್ತೆ ಅವರ ಚರಿತ್ರೆಯಲ್ಲಿ ಸರಿ ದಿಕ್ಕಿನಲ್ಲಿ ಅದನ್ನು ತಗೊಂಡ್ಬಂದ್ರು. ಸೊ ಹೀಗಾಗಿ ನನಗೆ ಬಾಬಾ ಸಾಹೇಬರ ಇಡೀ ಬರಹಗಳನ್ನು ಓದ್ತಾ ಇದ್ರೆ ಅಥವಾ ಅವರ ಇಡೀ ನಡೆಗಳನ್ನ ನೋಡ್ತಾ ಇದ್ರೆ, ಅವರು ನಿಜಕ್ಕೂ ಕೂಡ ಒಬ್ಬ ಪುರುಷನಾಗಿ ನೋಡ್ತಾ ಇದ್ರು, ಕಣ್ಣಿಂದ ನೋಡ್ತಾ ಇದ್ರು ಅನ್ನೋದಕ್ಕಿಂತ ಅವರ ಒಂದು ಹೆಣ್ಣಿನ ಕಣ್ಣಿಂದಾನೇ ನೋಡ್ತಾ ಇದ್ರು ಇಡೀ ಇದನ್ನು. ಸೊ ಆ ಕಾರಣಕ್ಕಾಗಿ ನಮ್ಮ ರಾಜ್ಯಾಂಗಕ್ಕಾಗ್ಲಿ ಅಥವಾ ನಮ್ಮ ಇವತ್ತಿನ ಈ ನಡೆಗಳಿಗೆ ಒಂದು ರೀತಿಯ ತಾಯ್ತನ ದಕ್ಕಿರೋದು ಆ ಕಾರಣಕ್ಕಾಗಿ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ಈಗೇನಾಗಿದೆ ಅಂತಂದ್ರೆ, ಈ ವ್ಯಾಲರನ್ನ, ಈ ಶೌರ್ಯವನ್ನ, ಈ ಕೋರೆಗಾಂವ್ ಗುರುತನ್ನ, ಪುರುಷ ಗುರುತನ್ನ, ಮ್ಯಾಸ್ಕ್ಯುಲೈನ್ ಗುರುತನ್ನ, ಅಥವಾ ಇನ್ನೂ ಸ್ಪೆಸಿಫಿಕ್ ಆಗಿ ಹೇಳ್ಬೇಕಂತಂದ್ರೆ ಏನು ಈ ಮ್ಯಾಸ್ಕ್ಯುಲೈನ್ ಬ್ರಾಹ್ಮಣಿಕಲ್ ಪೇಟ್ರಿಯಾರ್ಕಿ ಕೊಳಕಿನ ಮುಖತ್ತರಕ್ಕ ಬಾಬಾ ಸಾಹೇಬರನ್ನ ತಗೊಂಡು ಹೋಗ್ಬಾರ್ದು ಅಂತ ನಾನು ಆಶಿಸ್ತೀನಿ. ಯಾಕೆಂತಂದ್ರೆ ಇವಾಗ ಆಗ್ತಾ ಇರುವಂತ ರೀತಿಗಳು ಅವರನ್ನ ಆ ದಿಕ್ಕಿಗೆ ತಗೊಂಡು ಹೋಗುವಂತ ಸೂಚನೆಗಳು ಕಾಣ್ತಾ ಇರೋದ್ರಿಂದಾಗಿ ಬಾಬಾ ಸಾಹೇಬರು ಯಾವತ್ತೂ ಕೂಡ ಆ ಥರದ್ದು ಅಲ್ಲ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು ಅಂತ ಅನಿಸುತ್ತೆ. ಇನ್ನು ನ್ಯಾಷನಾಲಿಟಿ ಕ್ವಶನ್ ಅನ್ನು ಕುರಿತಂತೆ ಬಾಬಾ ಸಾಹೇಬರು ಹೇಳಿರುವಂತ ನ್ಯಾಷನಾಲಿಟಿ ಮತ್ತು ನಾವು ಬಯಸಬಹುದಾದ ನ್ಯಾಷನಾಲಿಟಿಗೂ ಸಂಬಂಧ ಇದೆ ಹೊರತಾಗಿ, ಇದುವರೆಗೂ ಕೂಡ ಡಿಫೈನ್ ಆಗ್ತಾ ಇರುವಂತ ವೈಷ್ಣವ ನ್ಯಾಷನಾಲಿಟಿಯನ್ನ ಬಹಳ ಬಲಾತ್ಕಾರವಾಗಿ ಹೇರ್ತಾ ಇರುವಂತ ಈ ನ್ಯಾಷನಾಲಿಟಿ ಏನಿದೆಯಲ್ಲ, ಈಗ ಏನು RSS ಮೊದಲು ಮಾತಾಡ್ತಾ ನ್ಯಾಷನಾಲಿಟಿ, ಆಮೇಲೆ ಕಲ್ಚರಲ್ ನ್ಯಾಷನಲಿಸಮ್ ಅಂತ ಏನು ಮಾತಾಡ್ತಾ ಇದೆ, ಮತ್ತೆ ಇವತ್ತು ಯಾವ ಪರಿಭಾಷೆಯಲ್ಲಿ ಮಾತಾಡ್ತಾ ಇದೆ, ಇವೆಲ್ಲವೂ ಕೂಡ ಆತ್ಮದ್ರೋಹದ ಮಾದರಿಗಳಾಗಿದ್ದಾವೆ. ಮತ್ತು ಇವು ಭಾರತ ದೇಶದಲ್ಲಿ ಎಲ್ಲಿ ಕೊನೆ ಆಗ್ತದೆ ಅಂತಂದ್ರೆ, ಯಾರು ಅಸ್ಪೃಶ್ಯರಾಗಿದ್ದಾರೆ, ಅಸ್ಪೃಶ್ಯರನ್ನ ಎಥನಿಕ್ ಕ್ಲೀನ್ಸಿಂಗ್ ಅಲ್ಲಿ ಇದು ಕೊನೆಗೊಳ್ಳುತ್ತೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು. ತಂಪು ಅದಕ್ಕೆ ಎಲ್ಲ ತರದ ಸಿದ್ಧತೆಗಳು ನಡೆದಿದ್ದಾವೆ. ಎವ್ರಿಥಿಂಗ್ ಸೆಟ್ ಅಂತಾರೆ. ಅದೊಂದು ಪ್ರೋಗ್ರಾಮ್ ಆಗಿದೆ. ಆ ಪ್ರೋಗ್ರಾಮ್ ತಕ್ಕಂಗೆ ನಾವು ನಡೀತಾ ಇದ್ದೀವಿ ಅಂತ ನನಗೆ ಅನಿಸ್ತಾ ಇರೋದು. ಸೊ ಆ ಕಾರಣಕ್ಕಾಗಿ ಮುಂದಿನ ಏನು ಅಂಬೇಡ್ಕರ್ ಅವರನ್ನ ನೋಡೋ ನೋಟಗಳಿದೆಯಲ್ಲ, ಆ ನೋಟಗಳಲ್ಲಿ ಇದುವರೆಗೂ ಏನ್ ನೋಡಿದೀವಿ, ಅದನ್ನ ಬಿಟ್ಟು ನಾವು ಅಂಬೇಡ್ಕರ್ ಅವರಲ್ಲಿ ನಾವು ಇಡೀ ಎಲ್ಲರನ್ನ ಒಳಗೊಳ್ಳುವಂತ ಇನ್ಕ್ಲೂಸಿವಿಟಿ ಅಂತ ಏನಿದೆಯಲ್ಲ, ಆ ತರದನ್ನ ನಾವು ಅನ್ಕೋಬೇಕಾಗುತ್ತೆ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ಇಷ್ಟು ಮಾತುಗಳನ್ನ ಆಡ್ತಾ ಇನ್ನು ಚರ್ಚೆಯಲ್ಲಿ ಮುಂದುವರಿಬೋದು ಅಂತೇಳಿ ನನ್ನ ಮಾತನ್ನ.